ಕಳೆದ ಒಂದು ವಾರದಿಂದ ಸುಮಾರು ಗುರ್ಲಾಪುರ ಕ್ರಾಸ್ದಲ್ಲಿ ನಡೆದಿರುವಂಥ ಒಂದು ಏನಪ್ಪ ರೈತರ ಒಂದು ಕಬ್ಬು ಬೆಳೆಗಾರರಿಗೆ ನ್ಯಾಯಯುತವಾದ ಬೆಲೆ, ಅವರೇನು ಭಾಳ ಕೇಳ್ತಾ ಇಲ್ಲ, 3500 ರೂಪಾಯಿ ಕೇಳ್ತಾ ಇದಾರೆ. ಈ 3500 ರೂಪಾಯಿ ಬೇಕಾದಂಥ ಫ್ಯಾಕ್ಟ್ರಿಗೆ ವರ್ಕೌಟ್ ಆಗ್ತದೆ. ಯಾಕಂತಂದ್ರೆ ಇದು ಇವತ್ತು ಸಕ್ಕರೆ ಅನ್ನೋದು ಒಂದು ಬೈ ಪ್ರಾಡಕ್ಟ್ ಆಗ್ಯದ. ಅದ್ರ ಜೊತೆಗಿನ ಇಥನಾಲ್ ಮತ್ತು ಕೋ ಜನರೇಷನ್ ವಿದ್ಯುತ್ ಉತ್ಪಾದನೆ ಇವೆಲ್ಲ ಇರೋದ್ರಿಂದ ಈ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಲಾಭದಾಯಕವಾಗಿ ಅದಾವ. ಇಂಥ ಒಂದು ಪರಿಸ್ಥಿತಿಯಲ್ಲಿ 3500 ಇವರು ಕೇಳುವಂಥದ್ದು ಅತ್ಯಂತ ನ್ಯಾಯಯುತವಾಗಿದೆ, ಉಚಿತವಾಗಿದೆ. ಇದಕ್ಕಾಗಿ ಇಷ್ಟು ದಿವಸ ಈ ಹೋರಾಟ ನಡೆದರೂ ಸಹಿತ ಇದರ ಕಡೆ ಸರ್ಕಾರ ಆಗಲಿ, ಸರ್ಕಾರದ ಸಂಬಂಧಪಟ್ಟ ಮಂತ್ರಿಗಳು ಇಲ್ಲಿ ಗಮನ ಕೊಡದೇ ಇರುವಂಥದ್ದು, ಅವ್ರಿಗೆ ಬಂದು ಸಮಕ್ಷ ಭೇಟಿಯಾಗಿ ಅವ್ರ ಜೊತೆಗೆ ಸ್ಪಂದಿಸದೇ ಇರುವಂಥದ್ದು ಒಂದು ವಿಷಾದಕರ ಸಂಗತಿ. ಈಗ ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ. ಸಕ್ಕರೆ ಸಚಿವರನ್ನು ಒಳಗೊಂಡು ತಾವು ಇದು ಈ ರಾಜ್ಯ ಮಟ್ಟದಲ್ಲಿ ಇದೇನೋ ಒಂದು ರೈತ ಅನ್ನದಾತ ಇವತ್ತು ಬೀದಿಗೆ ಬಿದ್ದು ಕಣ್ಣೀರು ಹಾಕುವಂತ ಪರಿಸ್ಥಿತಿ ಇದೆ. ಕಣ್ಣೀರು ಒರೆಸೋ ಕೆಲಸ ತಾವು ಮಾಡಬೇಕು. ತಾವು ಬೆಂಗಳೂರಲ್ಲಿ ಎಲ್ಲ ಕಾರ್ಖಾನೆಯ ಇವತ್ತ ಮಾಲೀಕರಿಗೆ ಮತ್ತು ಈ ಮತ್ತೆ ರೈತ ಸಂಘಗಳ, ವಿವಿಧ ರೈತ ಸಂಘಗಳ ಎಲ್ಲ ಮುಖಂಡರಿಗೆ ಕರೆಸಿ ತ್ವರಿತವಾಗಿ ಒಂದು ಸಭೆಯನ್ನು ಮಾಡಿ 3500 ರೂಪಾಯಿ ಈ ರೈತರಿಗೆ ಒಂದು ಟನ್ನಿಗೆ ಕಬ್ಬಿಗೆ ಕೊಡುವಂತ ನಿರ್ಧಾರ ಮಾಡಿ ತಾವು ಘೋಷಣೆ ಮಾಡಿದ್ದೇ ಆದ್ರೆ ತಾವು ಈ ರೈತರ ಕಣ್ಣೀರು ಒರೆಸಿದಂಗೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೀನಿ. ಮತ್ತು ಈ ರೀತಿ ಒಂದು ವೇಳೆ ಸಮಸ್ಯೆ ಬಗೆಹರಿದ ಹೋದರೆ ಇದು ನೀವು ರೈತರ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ್ರಿ. ಇವತ್ತರ ಶಾಂತ ರೀತಿಯಿಂದ ನಡೆದಿದೆ, ಮುಂದೆ ಇದು ಉಗ್ರ ಸ್ವರೂಪವನ್ನು ತಾಳಬಹುದು. ಅದಕ್ಕೆಲ್ಲ ಜವಾಬ್ದಾರಿ ಸರ್ಕಾರ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ರೈತ ಸಂಘಕ್ಕೆ ಜಯವಾಗಲಿ. ರೈತರಿಗೆ 3500 ರೂಪಾಯಿ ಪ್ರತಿ ಟನ್ಗೆ ಯಾವುದೇ ಪರಿಸ್ಥಿತಿಯಲ್ಲಿ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸಹಿತ ಆಗ್ರಹ ಮಾಡ್ತೀನಿ.
ಬೇಕೇ. ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ, ಅಯ್ಯಯ್ಯೋ.